ಸಿಡ್ತೇವ.
Hi everyone, welcome back to my channel Ashna Family Vlogs. ಎಲ್ಲರಿಗೂ ಸ್ವಾಗತ, ಎಲ್ಲರಿಗೂ welcome. ಈಗ ರುಟೀನ್ ಸ್ಟಾರ್ಟ್ ಆಗಿದೆ. ಅಂದರೆ ನಾನು ಫೇಸ್ ಟು ಫೇಸ್ ಮಾತಾಡಿಲ್ಲ, ಹಾಗೆ ನಾನು ಫೋಟೋ ಕ್ಲಿಪ್ ಹಚ್ಚಿದೆ. ಈಗ ನಂದು ಸ್ವಲ್ಪ ಜಾಸ್ತಿನ ಕೆಲಸ ಇತ್ತು, ಹಾಗಾಗಿ ಬ್ಯುಸಿ ಇರೋದಕ್ಕೆ ನಾನು ಈ ಥರ ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಮತ್ತು ಸೈಡ್ ಮ್ಯೂಸಿಕ್ನೂ ಇತ್ತು, ಹಾಗಾಗಿ ಮತ್ತೆ ಕಾಪಿರೈಟ್ ಬರುತ್ತೆ ಅಂಥೇಳಿ ಈ ಥರ ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಇದು ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಎಲ್ಲ ಮಸಾಲೆ ಹಾಕಿ ಈ ಥರ ಮ್ಯಾಶ್ ಮಾಡ್ಕೋಬೇಕು, ಚೆನ್ನಾಗಿ ಕುಕ್ ಆಗಬೇಕಿದು. ಈಗೆಲ್ಲ ತರಕಾರಿ ತಂದಿದ್ದರು, ಕೊತ್ತಂಬರಿ ಮತ್ತು ಇದು ಟೊಮ್ಯಾಟೊ, ಅವಲಕ್ಕಿ ಎಲ್ಲ ಇದೆ. ಮತ್ತು ಅದು ಒಂದು ಪಲ್ಯ ಮಾಡಿಟ್ಟಿದ್ದೆ ನಾನು. ಈಗ ನೋಡಿ ಫ್ರೆಂಡ್ಸ್, ಈಗ ಅವಲಕ್ಕಿ ಮಾಡ್ತಾಯಿದ್ದೀನಿ ಬ್ರೇಕ್ಫಾಸ್ಟಿಗೆ. ಈಗ ಜಲ್ದಿ ಜಲ್ದಿ ಮಾಡಿಡಬೇಕು, ಯಾಕಂದರೆ ನಾಳೆ ನಾನು ಎಲ್ಲಿ ಹೋಗ್ತಾಯಿದ್ದೀನಿ ಗೆಸ್ ಮಾಡಿರಿ. ಇರಲಿ, ನಾನೇ ಹೇಳ್ತೀನಿ. ಅಂದರೆ ನಾನು ತವ್ರ ಮನೆಗೆ ಹೋಗ್ತಾಯಿದ್ದೀನಿ ನಾಳೆದ್ದ ಇನ್ಶಾಲ್ಲ. ಅಲ್ಲಿ ಹೋಗಿಂದ ನಿಮಗೆ ಬ್ಲಾಗ್ ಸಿಗುತ್ತೆ. ಭಾಳ ದಿನ ಆಗಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡೀನಿ, ಹಾಕೇ ಇಲ್ಲ, ಇವತ್ತು ಹಾಕ್ತಾಯಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ನಾನು ಮಗಳು ನಾನು ಕುಂತ್ಕೊಂಡು ಮೆಹಂದಿ ಹಾಕ್ಕೊಂಡಿದ್ವಿ. ಮೆಹಂದಿ ಮಗಳ ಕೈದು ಮೆಹಂದಿ ಮಗಳ್ಗನ ಚೆನ್ನಾಗಿ ಬರುತ್ತಾ. ಈಗ ನೋಡಿ ಫ್ರೆಂಡ್ಸ್, ನಾವು ರೆಡಿ ಆಗ್ತಾಯಿದ್ದೀವಿ. ಇದು ಫಸ್ಟ್ ಡೇ ಒಂದು ಕೈಗೆ ಹಾಕ್ಕೊಂಡಿದ್ವಿ. ಈಗ ಈ ಥರ ನಾನು ಸಿಂಪಲಾಗಿ ಹಾಕ್ಕೊಂಡಿದ್ದೆ. ಮಗಳದು ಡಿಸೈನ್ ಅಂತೂ ಸೂಪರಾಗಿತ್ತು, ಹೌದಲ್ಲ ಸರು?
ಹ್ಮ್ ಹಾ.
ಹಾಂ, ನಿಮಗೆ ಸಿಂಪಲ್ ಇಷ್ಟ ಏನು ಗ್ರ್ಯಾಂಡ್ ಇಷ್ಟ? ಡಿಸೈನ್ ಗ್ರ್ಯಾಂಡ್ ಇಷ್ಟ.
ಗ್ರ್ಯಾಂಡ್.
ರಾಜ್ಗೋಲ್ಡ್ ಮತ್ತು ಇದು ಕಾವೇರಿ ಮೆಹಂದಿ. ರಾಜ್ಗೋಲ್ಡ್ ಭಾಳ ಇದು ಜಾಸ್ತಿ ಕಲರ್ ಬಂದಿತ್ತಲ್ಲ, ಭಾಳ ಕಲರ್.
ಇಲ್ಲ, ರಾಜ್ ಗೋಲ್ಡ್ ಬಂದ್ ಹ್ಮ್ ಅದುಗೆ ಚಲೋ ಇಲ್ಲ.
ಹಾಂ, ಕಲರ್ ಚಲೋ ಐತೆ. ಕಾವೇರಿ ಅಷ್ಟಿದಿಲ್ಲ.
ಹ್ಮ್.
ಮಾವಿನಕಾಯಿ ಮತ್ತು ಇದು ಬಳ್ಳಿ ನೋಡ್ರಿ. ಈಗ ಮಗಳು ಸ್ವಲ್ಪ ಮೆಹಂದಿ ಒಣಗಿಂದ ಸ್ವಲ್ಪ ಕುಕ್ಕಿ ಸಾರಿ ಇದು ಕೊಬ್ಬರಿ ಎಣ್ಣೆ ಹಚ್ತಾ ಇದ್ದಾಳೆ.
ಕುಕ್ಕಿಂಗ್.
ಅಂದರೆ ಇದು ಕೊಬ್ಬರಿ ಎಣ್ಣೆ ಹಚ್ಚಿ ಈ ಥರ ಮಸಾಜ್ ಮಾಡ್ತಾಳೆ, ಅಂದರೆ ಕಲರ್ ಚಲೋ ಬರುತ್ತಾ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಆಮೇಲೆ ತೋರಿಸ್ತೀನಿ ನಿಮಗೆ. ಈಗ ನೋಡಿರಿ ಫ್ರೆಂಡ್ಸ್, ಈಗ ಮಗಳು ಹೆಲ್ಪ್ ಮಾಡ್ತಾಳೆ ನನಗೆ. ಅಂದರೆ ಈಗ ನೋಡಿರಿ, ಅದು ಹಚ್ಕೊಂಡು ಒಂದು ಐದು ನಿಮಿಷ ಬಿಡಬೇಕು. ಬಿಟ್ಟಿಂದ ಕಲರ್ ನೋಡಿರಿ ಯಾವ ಥರ ಬರುತ್ತೆ ಅಂಥೇಳಿ ನಿಮ್ಗೆ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ್, ಎಷ್ಟು ರೆಡ್ ಆಗಿದೆ. ಜಾರು ನೋಡಿ ಎಷ್ಟು ಕಲರ್ ಬಂದಿದೆ ಅಲ್ಲ?
ಹ್ಮ್ ಚಲೋ ಬಂದೈತೆ.
ಹ್ಞೂ, ಕಲರ್ ಮಸ್ತ್ ಬಂದು ಸಖತ್ತಾಗಿ ಕಲರ್ ಬಂದಿದೆ. ಏನೋ ಒಂದು ಅರ್ಧ ತಾಸು ಬಿಟ್ಟರೆ ಇನ್ನೂ ಜಾಸ್ತಿ ಬರ್ತಿತ್ತು, ಅಂದರೆ ನನ್ನ ಕೆಲಸ ಇತ್ತು, ಹಾಗಾಗಿ ವಾಶ್ ಮಾಡ್ಕೊಂಡು ಮತ್ತೆ ಬ್ಯಾಕ್ ಸೈಡ್ ಮತ್ತೆ ಹಚ್ಕೊಂಡಿದ್ದೆ. ಅದು ಈಗ ವಾಶ್ ಮಾಡೋಂಗಿಲ್ಲ ಕೈ, ಸ್ವಲ್ಪ ಕಲರ್ ಬರಲಿ ಅಂಥೇಳಿ ಬಿಟ್ಟಿನಿ ನಾನು ಅದಕ್ಕೆ.
ನಮ್ಮ ಜಾರು ಮೇಡಮ್ ಅವರು ಟ್ರೈ ಮಾಡ್ತಿರ್ತಾರೆ, ಮೆಹಂದಿ ಕಲಿತಾರ ಮನೆಯಲ್ಲಿ. ಈಗ ರಜದಾಗಂತೂ ಫುಲ್ ಕಲಿಸ್ಬೇಕಂತ ಹೇಳಿ ಅಂದ್ಕೊಂಡಿನಿ, ಹೌದಲ್ಲ? ಕಲಿತಿಲ್ಲ ನೀನು?
ಹ್ಞೂ, ಕಲಿತೀನಿ.
ಹ್ಞೂ, ಕಲ್ ಕಲಿಬೇಕು. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಲುಕ್ ಇದೆ ಮೆಹಂದಿದು. ಅಂದರೆ ಸಿಂಪಲ್ ಹಚ್ಕೊಂಡಿನಿ, ಜಾಸ್ತಿ ಕೆಲಸ ಇರ್ತಾವೆ ಅಂಥೇಳಿ. ಈಗ ಕಿಚನ್ಗೆ ಬಂದೀನಿ, ಶೀರ್ ಕುರ್ಮ ಮಾಡ್ತಾಯಿದ್ದೀನಿ. ಟೂ ಲೀಟರ್ದು, ಎರಡು ಲೀಟ್ರ್ ಶೀರ್ ಕುರ್ಮ. ಹಬ್ಬದಲ್ಲಿ ನಾನು ಆರು ಲೀಟ್ರದ್ದು ಮಾಡಿದ್ದೆ. ಈಗ ನಾನು ಸಿಂಪಲಾಗಿ ಎಂಟು ದಿನದ ಹಬ್ಬ ಇದೆಯಲ್ಲ, ಹಾಗಾಗಿ ನಾನು ಎರಡು ಲೀಟರ್ ಶೀರ್ ಕುರ್ಮ ಮಾಡ್ತಾಯಿದ್ದೀನಿ. ನಾನು ಡ್ರೈ ಫ್ರೂಟ್ಸ್ ಎಲ್ಲ ನಾನು ಮೊದಲೇ ತೆಗೆದಿಟ್ಟಿದ್ದೆ, ಅರ್ಧ ಹಾಕಿದ್ದೆ ಶೀರ್ ಕುರ್ಮಕ್ಕೆ, ಮತ್ತು ಅರ್ಧ ತೆಗೆದಿಟ್ಟಿದ್ದೆ. ಈಗ ನಾನು ಫ್ರೈ ಅದು ಮಾಡ್ಕೊಳಂಗಿಲ್ಲ, ಜಲ್ದಿ ಆಗುತ್ತೆ, ಝಟ್ಪಟ್ ಆಗುತ್ತಾ. ಈ ಥರ ನೀವು ಮಾಡಿ ಫ್ರೈ ಮಾಡಿ ಇಡ್ಬೋದು ಎಲ್ಲ ಡ್ರೈ ಫ್ರೂಟ್ಸ್. ಈಗ ಹಾಲೆಲ್ಲ ಇದ್ರೊಳಗೆ ಹಾಕಿಬಿಡ್ತೀನಿ ಎಲ್ಲ ಪ್ಯಾಕೆಟ್. ಅಂದ್ರೆ ನಾನು ಟ್ರೈಪೋಡ್ಗೆ ಹಚ್ಚಿದ್ದಿಲ್ಲ, ಕೈಯಲ್ಲಿ ಇಟ್ಕೊಂಡು ಮೊಬೈಲ್ ಮಾತಾಡ್ತಾಯಿದ್ದೀನಿ, ಹಂಗಾಗಿ ನಂಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಹಾಲು ಆಯ್ತು ಹಾಕಿದೆ. ಈಗ ಚ ಮಸ್ತಾಗಿ ಚೆನ್ನಾಗಿ ಕುಕ್ ಆಗಬೇಕು, ಭಾಳ ಬಿಸಿ ಆಗಬೇಕು, ಆವಾಗ ಟೇಸ್ಟ್ ಆಗುತ್ತಾ. ನೀವು ಏನಾರು ಹಾಕಿದ ತಕ್ಷಣವೇ ಸಕ್ಕರೆ ಅದು ಹಾಕಕ್ಕೆ ಹೋದರೆ ಒಟ್ಟು ಟೇಸ್ಟ್ ಸರಿ ಆಗಲ್ಲ. ಈಗ ನೋಡಿರಿ ಫುಲ್ ಬಿಸಿ ಆಗಬೇಕು, ಒಂದು ಹತ್ತು ಇಪ್ಪತ್ತು ನಿಮಿಷ ಬಿಸಿ ಮಾಡಬೇಕು. ಚೆನ್ನಾಗಿ ಕುಕ್ ಆಗಿದೆ ನೋಡ್ಬೋದು. ಆವಾಗ ನಾನು ಸಕ್ಕರೆ ಹಾಕೀನಿ ನೋಡಿರಿ. ಈ ಥರ ಫುಲ್ ಬಿಸಿ ಇರಬೇಕು ಹಾಲು, ಆವಾಗೇ ಅದು ಟೇಸ್ಟ್ ಚಲೋ ಆಗುತ್ತೆ ಶೀರ್ ಕುರ್ಮಾದು. ಸಕ್ಕರೆ ಹಾಕೀನಿ, ಮತ್ತೇನೇನು ಹಾಕ್ತೀನಿ ತೋರಿಸ್ತೀನಿ. ಇದು ಡ್ರೈ ಫ್ರೂಟ್ಸ್ ಫ್ರೀಝರ್ನಲ್ಲಿ ಇಟ್ಟಿದ್ದೆ ನಾನು ತೆಗೆದು. ಈಗ ನೋಡಿರಿ ಎಲ್ಲ ಥರ ಇದಾವೆ. ಮೊದಲೇ ನಾನು ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿನಿ, ಇದು ನೋಡ್ಬೋದು ನೀವು. ಫ್ರೀಝರ್ನಲ್ಲಿ ಇಟ್ಟಿದ್ದೆಲ್ಲ ಫುಲ್ ಗಟ್ಟಿ ಆಗಿಬಿಟ್ಟೈತೆ, ಫುಲ್ ಕೋಲ್ಡ್ ಆಗಿದೆ, ಐಸ್ ಐಸ್ ಆಗಿದೆ, ಮುಟ್ಟಕ್ಕಾಗ್ತಾಯಿಲ್ಲ, ಅಷ್ಟು ಕೋಲ್ಡ್ ಆಗಿದೆ ನೋಡ್ಬೋದು ನೀವು. ನೋಡಿರಿ ಎಲ್ಲ ಥರ ಡ್ರೈ ಫ್ರೂಟ್ಸ್ ಇದಾವೆ ಇದ್ರೊಳಗೆ. ಚಿರಂಜೀವಿ, ಕಾಜು ಮತ್ತು ಇದು ಬಾದಾಮು, ಚಾರೋಲಿ ಇದೆ ಇದ್ರೊಳಗೆ, ಖಜೂರ್ ಇದೆ, ಪಿಸ್ತಾ ಇದೆ, ಎಲ್ಲ ಥರ ಕ ಇದು ಡ್ರೈ ಫ್ರೂಟ್ಸ್ ಇದ್ರೊಳಗೆ ಮಿಕ್ಸ್ ಮಾಡಿ ಫ್ರೈ ಮಾಡಿ ಇಟ್ಟಿದ್ದೆ ನಾನು. ಈಗ ನೋಡಿರಿ ಡ್ರೈ ಫ್ರೂಟ್ಸ್ ಹಾಕೀನಿ. ಈಗ ನೋಡಿರಿ ಎಷ್ಟು ಗಟ್ಟಿಯಾಗಿದೆ ನೋಡಿರಿ, ಐಸ್ ಆಗಿದೆ, ಫುಲ್ಲು ಕೋಲ್ಡ್ ಇದೆ, ಮುಟ್ಟಕ್ಕೆ ಸತ್ಯ ಆಗ್ತಾ ಇಲ್ಲ, ಅಷ್ಟು ಕೋಲ್ಡ್ ಇದೆ. ಈಗ ಹಾಕ್ತೀನಿ ನೋಡಿರಿ. ಅಲ್ಲ ಟೇಸ್ಟ್ ಆಗಿತ್ತಿಲ್ಲ ಸರ್? ಹಾಂ, ಟೇಸ್ಟ್ ಆಗಿತ್ತು.
ಹ್ಞೂ.
ಡ್ರೈ ಫ್ರೂಟ್ಸ್ ಅಂದರೆ ಇಷ್ಟ ಇಲ್ಲ ಮಗಳಿಗೆ.
ಇದೇ ಶಾವಿಗೆ ನಾನು ಹಾಕೋದು. ಅಂದರೆ ಜಾಸ್ತಿ ಹುರಿಯೋದೇನು ಬೇಕಾಗಿಲ್ಲ, ಮೊದಲೇ ಹುರಿದು ಬರ್ತಾವೆ ಇದು. ಸ್ವಲ್ಪ ನಾವು ತುಪ್ಪ ಹಾಕಿ ಜಸ್ಟ್ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ತುಪ್ಪ ಹಾಕಿನಿ, ಸ್ವಲ್ಪ ಫ್ರೈ ಮಾಡಬೇಕು. ಜಾಸ್ತಿ ಶಾವಿಗೆ ಹಾಕಿ ಮಾಡೋಂಗಿಲ್ಲ ಶೀರ್ ಕುರ್ಮ, ಹಾಲೇ ಇರಬೇಕಂತೆ ಮಕ್ಕಳಿಗೆ ಆಗಲಿ, ಹಸ್ಬೆಂಡ್ಗಾಗಲಿ, ನಮಗಾಗಲಿ, ಎಲ್ಲರಿಗಾಗಲಿ. ಈಗ ನೋಡಿರಿ ಸ್ವಲ್ಪ ಹಾಕಿ ಮಾಡೀನಿ, ಮತ್ತು ಎಲ್ಲರಿಗೂ ಈಗ ಶೀರ್ ಕುರ್ಮ ಹಾಕಿ ಕೊಡ್ತಾಯಿದ್ದೀನಿ. ಈಗ ಡಿಶ್ ಔಟ್ ಮಾಡ್ತೀನಿ. ಮಾಷಾ ಅಲ್ಲ, ಸೂಪರಾಗಿ ಆಗ್ಯಾವ ಶೀರ್ ಕುರ್ಮ. ಚಲೋ ಆಗಿತ್ತಾ? ಒಂದ ಬಟ್ಲ ಸಾಕು ಜಾರು ಮೇಡಮ್ಗೆ, ಜಾಸ್ತಿ ಕುಡಿಯಂಗಿಲ್ಲ. ಮತ್ತು ಆಮೇಲೆ ಕುಡಿತಾರೆ. ಬಿಸಿ ಬಿಸಿ ಹೋಗಲ್ಲಂತೆ. ಹೋಗಲ್ಲ ಬಿಸಿ ಬಿಸಿ ಯಾಕೆ?
ಹ್ಮ್
ಸ್ವಲ್ಪ ತಣ್ಣಗಾಗಬೇಕಲ್ಲ.
ಹ್ಮ್
ಮಾಷಾ ಅಲ್ಲ, ಎಷ್ಟು ಸೂಪರಾಗಿ ಆಗಿದೆ, ರೆಡಿಯಾಗಿದೆ. ಈಗ ಹೊರಗಡೆ ಹೋಗಿ ಎಂಜಾಯ್ ಮಾಡೋಣ ಬರ್ರಿ. ಮಾಷಾ ಅಲ್ಲ, ಸೂಪರಾಗಿ ಆಗಿದೆ. ನಿಮಗೂ ಈ ರೆಸಿಪಿ ಏನಾರ ಇಷ್ಟ ಆದರೆ ನೀವು ಟ್ರೈ ಮಾಡಿರಿ.
ಹೋಗುತ್ತೀನಿ.
ಮತ್ತು ಹಬ್ಬದಲ್ಲಿ ನಾನು ಶೇರ್ ಮಾಡೀನಿ, ಅಯ್ಯೋ ಈಗನ ಶೇರ್ ಮಾಡೀನಿ, ನೀವು ಟ್ರೈ ಮಾಡಿರಿ, ಇಷ್ಟ ಆಗುತ್ತೆ ಎಲ್ಲರಿಗೂ. ಈಗ ನೋಡಿರಿ ಫ್ರೆಂಡ್ಸ್, ಹೊರಗಡೆ ಹೋಗಿ ಎಂಜಾಯ್ ಮಾಡೋಣ. ಈ ರೆಸಿಪಿ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮುಂದಿನ ಬ್ಲಾಗ್ ತವ್ರ ಮನೆಯಲ್ಲಿ. Okay, take care, bye friends.